Mudhol PKPS ನೂತನ ಕಟ್ಟಡ ಲೋಕಾರ್ಪಣೆ. ಸುಸಜ್ಜಿತ ಸಂಕೀರ್ಣದಲ್ಲಿ ಮನೆ ಮಾಡಿದ್ದ ಸಡಗರ ಸಂಭ್ರಮ. ತಳಿರು ತೋರಣಗಳಿಂದ ಶೃಂಗಾರಗೊಂಡಿದ್ದ ಕಟ್ಟಡ, ವಾದ್ಯ ಮೇಳಗಳ ಭರ್ಜರಿ ಸದ್ದು. ಮುಧೋಳ ನಗರದಲ್ಲಿ ಹೊಸತೊಂದು ಸಂಭ್ರಮ, ಜನಪ್ರತಿನಿಧಿಗಳು, ಸ್ವಾಮೀಜಿಗಳ ಸಮಾಗಮ. ಇದು PKPS ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ. ಬಹಳಷ್ಟು ಪ್ರಸಿದ್ಧಿ ಪಡೆದ ರೈತರ ನೆಚ್ಚಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಕಟ್ಟಡದಲ್ಲಿ ಸಂಭ್ರಮ ಮನೆ ಮಾಡಿತು. ಇದುವರೆಗೂ ಸಣ್ಣದಾಗಿದ್ದ ಕಟ್ಟಡ ಈಗ 3 ಅಂತಸ್ತಿಗೆ ವಿಸ್ತರಣೆಯಾಗಿದೆ. ಹೊಸ ಕಟ್ಟಡ ಬಹಳಷ್ಟು ವಿಸ್ತಾರವಾಗಿದೆ. ಲಕ್ಷ್ಮೀ ಪೂಜೆಯ ಸಡಗರದೊಂದಿಗೆ ಕಾರ್ಯಕ್ರಮ ಆರಂಭ ಮಾಡಿದ್ರು. ಬಂಡಿಗಣಿ ಮಠದ ಅನ್ನದಾನೀಶ್ವರ ಮಹಾಸ್ವಾಮಿಗಳನ್ನ ವಾದ್ಯ ಮೇಳಗಳೊಂದಿಗೆ ಬರಮಾಡಿಕೊಂಡ್ರು. ಸಚಿವ RB Timmapur ಸೇರಿದಂತೆ ಸಹಕಾರಿ ಧುರೀಣರು, ಸ್ಥಳೀಯ ಮುಖಂಡರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು.
ಈ PKPS ನಡೆದು ಬಂದ ಹಾದಿ ಮೊದಲಿಗೆ 10 ಲಕ್ಷದಲ್ಲಿ ಈ ಸಂಸ್ಥೆ ಪ್ರಾರಂಭವಾಗಿ ಇವಾಗ ಬೃಹದಾಕಾರವಾಗಿ ಬೆಳೆದು 23 ಕೋಟಿಗೂ ಅಧಿಕ ವ್ಯವಹಾರವನ್ನು ನಡೆಸಿಕೊಂಡು ಬಂದಿರುತ್ತದೆ. 2023ರಲ್ಲಿ ಈ ನೂತನ ಅಡಿಗಲ್ಲು ಸಮಾರಂಭ ನೆರವೇರಿಸಿದೆವು. ಈಗ 2025ರಲ್ಲಿ ಈ ಸಂಸ್ಥೆಯನ್ನು ಇನಾಗ್ರೇಷನ್ ಮಾಡ್ತಾ ಇದ್ದೇವೆ. ಈ ಕಟ್ಟಡವು ಬಹಳ ಸುಂದರವಾಗಿ ಅತಿ ಇದು ವಿಸ್ತಾರವಾಗಿ ಬೆಳೆದು ಬಂದಿದೆ. ಮತ್ತು ಈ ಕಟ್ಟಡದ ಕೆಳಗಿನ ಮಹಡಿಯನ್ನು ನಮ್ಮ ಸಂಸ್ಥೆ ಸಂಘದ ಕಾರ್ಯಾಲಯ ಹಾಗೂ ಆ ಮಳಿಗೆಗಳನ್ನು ನಿರ್ಮಿಸಿದ್ದೇವೆ. ಮತ್ತು ಎರಡನೇ ಮಹಡಿಯನ್ನು ಆಸ್ಪತ್ರೆಗೆ ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದೇವೆ. ಹಾಗೂ ಮತ್ತು ಅದಕ್ಕಿಂತ ಮೇಲಿನ ಮಹಡಿಯನ್ನು ರೈತ ಭವನವಾಗಿ ನಿರ್ಮಾಣ ಮಾಡಿದ್ದೇವೆ. ಈ ರೀತಿಯಾಗಿ ಸಂಘವು ಬೆಳೆದು ಬಂದಿರುತ್ತದೆ.
ವಿವಿಧ ಮಠಾಧೀಶರು ದೀಪ ಬೆಳಗಿ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದ್ರು. ಸಚಿವ RB Timmapur ಅವರು ಸಂಘದ ಕಚೇರಿ ಮತ್ತು ನಾಮಫಲಕ ಉದ್ಘಾಟನೆಗೊಳಿಸಿದ್ರು. ಬ್ಯಾಂಕಿನ ಉದ್ಘಾಟನೆಗೆ ಸಚಿವರು ಸಂತಸ ವ್ಯಕ್ತಪಡಿಸಿದ್ರು.
ಕಟ್ಟಡ ನಿಮಿತ್ತವಾಗಿ ಎಲ್ಲ ಗಣ್ಯಮಾನ್ಯಗಳು, ಸ್ವಾಮಿಗಳು ಎಲ್ಲ ಬಂದು ಯಶಸ್ವಿಯನ್ನು ಗಳಿಸಿದ ಸಂತೋಷ ಆಯಿತು ನಮಗೆ. ಧನ್ಯವಾದಗಳು.
ರೈತಗೀತೆಯ ಮೂಲಕ ಸಭಾ ಕಾರ್ಯಕ್ರಮ ಆರಂಭವಾಯಿತು. ಎಲ್ರೂ ಎದ್ದು ನಿಂತು ರೈತ ಗೀತೆಗೆ ಧ್ವನಿಯಾದ್ರು, ಗೌರವ ಅರ್ಪಿಸಿದ್ರು. ಗಣ್ಯರು ಇನ್ನು ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ತು. ಸಚಿವರು ಸೇರಿದಂತೆ ಅನೇಕರಿಗೆ ಸನ್ಮಾನ ಮಾಡಲಾಯಿತು.
ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಏನು PKPS ಮುಧೋಳದ ಕಟ್ಟಡ ಉದ್ಘಾಟನೆ ನೋಡಿದೆ ನಾನು. ಆ ಕಟ್ಟಡ ಭಾಳ ಅದ್ಭುತವಾದ ಕಟ್ಟಡ ಕಟ್ಟಿದ್ದಾರೆ ನೋಡಿ. ಒಂದು ಅಸೆಟ್ ಕ್ರಿಯೇಟ್, ಇಲ್ಲಿ ರೈತರಿಂದ ಉಳಿದಂಥ ಹಣದ ಅಸೆಟ್ ಕ್ರಿಯೇಟ್ ಮಾಡೋದ್ರ ಮೂಲಕ ನಮ್ಮ ಈ ಸಹಕಾರ ತತ್ವ ಗಟ್ಟಿಯಾಗಿ ಉಳಿದಿದೆ ಮುಧೋಳದಲ್ಲಿ ಅಂತಕ್ಕಂಥದ್ದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಹೀಗೆ ತನ್ಮೂಲಕ ಎಷ್ಟೋ ರೈತರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಅದನ್ನು ಸರ್ಕಾರದಲ್ಲಿ ಸಿಗ್ತಕ್ಕಂಥ ಸೌಲಭ್ಯವನ್ನು ಸಹಕಾರ ತತ್ವದಡಿ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಪ್ರವೃತ್ತಿ ಏನಾಗಿದೆ, ಇದಕ್ಕೆ ನಾನು ವಿಶೇಷವಾದ ಅಭಿನಂದನೆ ಆ ಆಡಳಿತ ಮಂಡಳಿಗೆ ಹೇಳ್ತಿದ್ದೇನೆ. ಖುಷಿಯಾಗಿದೆ ಇವತ್ತು.
ವಿಧಾನ ಪರಿಷತ್ ಸದಸ್ಯ ಹನುಮಂತ್ ನಿರಾಣಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಾಮಣ್ಣ ತಳೇವಾಡ್, ಅರಳಿಕಟ್ಟಿ ಫೌಂಡೇಶನ್ ಮುಖ್ಯಸ್ಥ ಡಾಕ್ಟರ್ ಟಿವಿ ಅರಳಿಕಟ್ಟಿ, ಸ್ವಾಮೀಜಿಗಳು ಸೇರಿದಂತೆ ಅನೇಕರು ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಶುಭ ಕೋರಿದ್ರು.
ಮುಧೋಳ್ PKPS ಅಂದರೆ ಭಾಳ ಚಿಕ್ಕದಾಗಿತ್ತು. ಆ ವಾತಾವರಣದಲ್ಲಿ ಎಲ್ಲ ರೈತರು ಸ್ವಲ್ಪ FD ಮಾಡಿದರು. ಆ FD ಹಣದಿಂದ BDP ಸಾಲ ಕೊಟ್ಟೆವು. ಅದೇ ರೀತಿಯಾಗಿ ಪಿಗ್ಮಿ ಸಾಲ ಸ್ವಲ್ಪ ಜನ ಪಿಗ್ಮಿ ಸ್ಟಾರ್ಟ್ ಮಾಡಿದರು. ಪಿಗ್ಮಿಯಿಂದ ಅತಿ ಹೆಚ್ಚಿನ ಲಾಭ ಪಡೆಯುತ್ತಾ ಪಡೆಯುತ್ತಾ ಈ ಮಟ್ಟಕ್ಕೆ ಬಂದ ಇವತ್ತು ಉದ್ಘಾಟನೆ ಆಗಿದೆ.
ಬ್ಯಾಂಕಿನ ನಿರ್ದೇಶಕರು, ವಿವಿಧ ಕ್ಷೇತ್ರದ ಸಾಧಕರು, ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಹಕಾರಿ ಧುರೀಣರು, ಜನಪ್ರತಿನಿಧಿಗಳು, ಮುಧೋಳ ತಾಲೂಕಿನ ಪ್ರಮುಖರು, ರೈತರು, ಗ್ರಾಹಕರು ಭವ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.